ಕೃಷ್ಣಾ ನದಿ ದಡದ ಗ್ರಾಮಗಳಿಗೆ ಭೇಟಿ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧಿಕಾರಿಗಳಿಂದ ಪ್ರವಾಹದ ಕುರಿತು ಮಾಹಿತಿ ಕೃಷ್ಣಾ ನದಿಯ ಸಂಭಾವ್ಯ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಲು ಜಿಲ್ಲಾಡಳಿತ ಸನ್ನದ್ದವಾಗಿದೆ ನಾಗರಿಕರು ಭಯಪಡುವ ಅವಶ್ಯಕತೆ ಇಲ್ಲ ಆದರೂ ಸಹ ನದಿ ತೀರದ ಗ್ರಾಮದ ಗ್ರಾಮಸ್ಥರು ಎಚ್ಚರಿಕೆ ವಹಿಸಬೇಕೆಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ ಅವರು ರಾಯಬಾಗ್ ತಾಲೂಕಿನ ನದಿ ತೀರದ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು ಮಹಾರಾಷ್ಟದ ಅಧಿಕಾರಿಗಳೊಂದಿಗೆ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಅದಾಗೂ ಸಹ ನದಿ ತೀರದ ಗ್ರಾಮಸ್ಥರು ಎಚ್ಚರಿಕೆ ವಹಿಸುವಂತೆ ಅನಾವಶ್ಯಕವಾಗಿ ನದಿ ತೀರಕ್ಕೆ ಹೋಗದಂತೆ ಸೂಚಿಸಿದ್ದಾರೆ ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ ಎರಡು ಮೂರು ತಿಂಗಳಿದೇ ಪೂರ್ವ ತಯಾರಿ ನಡೀತಾ ಇದೆ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ ಸೊ ಅದ್ರ ಬಗ್ಗೆ ಏನು ಸಜ್ಜಾಗಿ ಬೆಟ್ಟ ಮುಗಿಸ್ಬೇಕಾಗಿತ್ತು ಜಿಲ್ಲಾಡಳಿತ ಈಶ್ವರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ ಸುಮಾರು ಸ್ಪಾಟ್ಗಳಿಗೆ ಅವರೇ ಬೆಟ್ಟ ಹಚ್ಚಿಕೊಟ್ಟಿದ್ದಾರೆ ಸೊ ಏನೇನು ತಯಾರಿ ಮಾಡಬೇಕು ಬೆಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು ಸೊ ಬೇರೆ ಜಿಲ್ಲೆಗೆ ಮತ್ತು ಫೌಂಡೇಶನ್ ಕೊಡುವಂಥ ಪ್ರಯತ್ನ ಇದೆ ಸೊ ಇಲ್ಲಿವರೆಗೆ ತೊಂದರೆ ಇಲ್ಲ ಇನ್ನೂ ಜಾಸ್ತಿ ನೀರ ಆಗ್ಬೋದು ಅದು ಕೂಡ ಅವ್ರು ತಯಾರಿ ಇಲ್ಲಿದ್ದಾರೆ ನಮ್ಮ ಒಂದು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು ಬಂದರೂ ಕೂಡ ಅದು ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಪದ್ಧತಿ ಮಾಡ್ಕೊಂಡಿದ್ದಾರೆ ಬರ್ಲಿ ಇನ್ನೂ ಮೂವತ್ ಸಾವಿರ ಏನು ಬಿಡ್ತಿದಾರತ್ರ ಮೂವತ್ ಸಾವಿರ ಬಂದ್ರೆ ಏನಂತ ಮೂರ್ ಲಕ್ಷ ಮೇಲೆ ಬಂದ್ರೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋಷ್ಟು ಅವ್ರು ಬಂದ್ರೆ ತಲಾಟಿ ಇರ್ಬೋದು ಆರ ಇರ್ಬೋದು ರೆಡಿ ಇದಾರೆ ಯಾರ ಜನ ಬರ್ಬೇಕು ಜನ ಬಂದ್ರೆ ರೆಡಿ ಮಾಡ್ತಾರೆ ಇದಿನ್ ಒನ್ ಅವರ್ನಾಗಿ ರೆಡಿ ಮಾಡ್ತಾರೆ ಎಲ್ಲ ರೆಡಿ ಮಾಡಿ ಸ್ಕೂಲಲ್ಲಿ ಲಾಸ್ಟ್ ಟೈಮ್ ಅನುಭವ ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಬ್ಯೂಸಂಕ ನಿರ್ಮೆ ಅವೆಲ್ಲ ಏನು ಎಂತ ಎಲ್ಲಾನು ಕೂಡ ಜಿಲ್ಲಾಡಳಿತ ಗೊತ್ತಿದೆ ಯಾರೇ ಬಂದರೂ ಅದನ್ನು ಮಾಡ್ಲಿಕ್ಕೆ ಅವರ ಕೆಲವು ಬರ್ಲಿಕ್ಕೆ ರೆಡಿ ಇಲ್ಲ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ ಯಾಕಂದರೆ

ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿ ಕೊಡ್ತೀವಿ ಹಾಂ ಒಂದು ಮನೆ ಪ್ಲಸ್ ಅವ್ರಿಗೆ ಅದರಲ್ಲಿ ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಮದ್ದೆ ಬಂತು ಅದು ನಾವು ಕೊಡುವಂಥ ಮಾಡ್ತಾಯಿದ್ದೀವಿ ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಯೋಚನೆ ಮಾಡಿದ್ದೀವಿ ಆದರೆ ಭಾಳ ಮಂದಿಗೆ ಕೊಡ್ಲಿಕ್ಕೆ ಆಗಿಲ್ಲ ಯೋಚನೆ ಆಯಿತು ಅರ್ಧ ಜನ ತಗೊಂಡ್ರು ಅರ್ಧ ಜನ ಇನ್ನೂ ಹಾಗೆ ವೆಯ್ಟಿಂಗ್ನಲ್ಲಿದ್ದಾರೆ ಆ ರೀತಿ ಆಗಬಾರ್ದು ಎಲ್ಲರಿಗೆ ಮುಟ್ಟಂತ ಕಡಿಮೆ ಮಾಡುವಂಥ ಪ್ರಯತ್ನ ಅದೇ ಅದೇ ಅದರಲ್ಲಿ ಎರಡು ಕೂಡ ಕೊಡೋದು ಕೂಡ ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗಿದೆ ಅದು ಭಾಳ ಭಾಳ ಚೆನ್ನಾಗಿದೆ ನಮ್ಮ ಇಡೀ ನಮ್ಮ ರಾಜ್ಯ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಎರಡು ಸರ್ಲಿಕ್ಕಾಗುತ್ತೆ ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ ಅವ್ರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಅಂತ ಹೇಳಿದ್ದಾರೆ ಅದನ್ನು ಡೆಟನ್ನು ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಕೊಡ್ತೀವಿ ಅಂತ ಹೇಳಿದಾರೆ ಆಲ್ಮೋಸ್ಟ್ ಲಾಸ್ಟ್ ಸಮಿ ಮಾಡಿದ್ದು ಹೆಂಡಿಗೆ ಈ ಸಾರಿ ಕೊಡ್ತು ಅಂತ ಹೇಳಿದಾರೆ ಮುಗಲಿಕ್ಕೆ ಬಂದಿದೆ ಅದಕ್ಕೆ ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂತ ಪ್ರಯತ್ನ ಇದಾದರೆ ನಮ್ಗೆ ಯಾವುದೇ ತೊಂದರೆ ಇರೋಲ್ಲ ಮಾಡ್ತೀವಿ ಆಗಬೇಕಲ್ಲ ತನಿಖೆ ಆಗಬೇಕು ನ್ಯಾಯಾಲಯಕ್ಕೆ ಹೋಗ್ಬೇಕು ಅಲ್ಲಿ ಫೈನಲ್ ಆಗುತ್ತ ನಾವು ಆರೋಪ ಅಷ್ಟೇ ಜಾಗಲೇಕ್ಕೆ ನಾವು ವೇಟ್ ಮಾಡಬೇಕು ಕೊಟಾ ಅಂದ್ರೆ ಏನು ಕೊಡಬೇಕನ ಅಕ್ರ ಕೂಡ ಅಂತ ಯಾರು ಮಾಡಿದಕ್ಕೆ ಅವರು ಹೊಣೆಗಾರ ಆಗೋಲ್ಲ ನಾ ತಪ್ಪು ಮಾಡಿದ್ರೆ ಸಿಎಂ ಅವರು ಹೊನಿಗಾರ ಅಲ್ಲ ಸೊ ಯಾರಿಗೆ ಈ ಕಾಲೇ ಪನಿಷ್ಮೆಂಟ್ ಆಗಿದೆ ಅವರ ಅಂತಿಮವಾಗಿ ಇನ್ನು ಕೋರ್ಟ್ ನಲ್ಲಿ ನಿಂತಾರೆ ವಿಶೇಷ ಅನುದಾನ ಅದೇ ನಾಳೆ ಕಾಣಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಿದ್ವಿ ನಿನ್ನೂ ಕೂಡ ಒಂದ್ ಸಭೆ ಮಾಡ್ತಿದ್ವಿ ಈ ಸಮಯದಲ್ಲಿ ಅವರ ಜೊತೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇತ್ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು ಪಂಚ್ ನ್ಯೂಸ್ಗಾಗಿ ಕುರ್ಚೆಯಿಂದ ಸಂಜಯ ಬ್ಯಾಕುಡೆ